ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಬ ದಿನ ಬಂದು ಶುಕ್ರವಾರ ಆಗಿದೆ. ಸಾರಿ, ಸ್ವಲ್ಪ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಓಕೆ, ಇವಾಗ ಬೆಳಗ್ಗೆನೇ ಎದ್ದಿದ್ದೀನಿ ಒಂದು ಮೂರು ಗಂಟೆಗೆ. ಇನ್ನು ಬಾಗಿಲೆಲ್ಲ ತೊಳೆದಿದ್ದಾಯ್ತು, ತೊಳೆದಿದ್ದೆಲ್ಲ ರಾತ್ರಿಯೇ. ಈಗ ಸ್ವಲ್ಪ ನೀರೆಲ್ಲ ಹಾಕಿದ್ದೀನಿ. ಅಂದರೆ ರಂಗೋಲಿ ಬಿಡೋದಕ್ಕೆ ಒಣಗಿರೋ ನೆಲದಲ್ಲಿ ರಂಗೋಲಿ ಬಿಟ್ಟರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಒಂದೆರಡು ಬಕೆಟ್ ನೀರೆಲ್ಲ ಹಾಕಿ ಸುಮ್ಮನೆ ಹಂಗೆ ತೊಳೆದ್ಬಿಟ್ಟು ಆನಂತರ ಈಗ ಮನೆ ಒರೆಸ್ಕೊಳ್ತಾ ಇದ್ದೀನಿ. ರಾತ್ರಿಯೇ ಕಸ ಎಲ್ಲ ಗುಡಿಸಿದ್ದೆ, ಈಗ ಬೆಳಗ್ಗೆ ಎದ್ದು ಮನೆ ಒರೆಸ್ಕೊಳ್ತಾ ಇದ್ದೀನಿ. ನಿಜ ಹೇಳಬೇಕು ಅಂದರೆ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದ ದಿನ ಅಂತೂ ನನಗೆ ರಾತ್ರಿ ಪೂರ್ತಿ ನಿದ್ದೆ ಬರಲಿಲ್ಲ. ಎಲ್ಲಿ ಬೆಳಕಾಗೋಗುತ್ತೋ ಎಲ್ಲಿ ಬೆಳಕಾಗೋಗುತ್ತೋ ಅಂತ ಅವಾಗವಾಗ ಎದ್ದು ಎದ್ದು ಟೈಮ್ ನೋಡಿದ್ದೇ ಆಗೋಯ್ತು ಇವತ್ತು. ನಾನು ಆಲ್ರೆಡಿ ಎರಡೂವರೆಗೆ ಎದ್ದು ನೀರು ಸ್ವಿಚ್ಚೆಲ್ಲ ಹಾಕಿ ಒಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ವಿಡಿಯೋ ಕಣ್ ಮಾಡ್ತಾಯಿದ್ದೀನಿ, ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಹಿಂದಿನ ದಿನದ ಪ್ರಿಪ್ರೇಷನ್ ಎಲ್ಲ ನೀವು ನೋಡ್ಕೊಂಡೇ ಇದ್ದೀರಾ, ಯಾವ ಥರ ಮಾಡಿದ್ದೀನಿ, ಎಷ್ಟು ಕೆಲಸ ಇತ್ತು ಅಂದ್ಬಿಟ್ಟು. ನಾನು ಪೂರ್ತಿಯಾಗಿ ತೋರಿಸ್ಲೂ ಇಲ್ಲ, ವಿಡಿಯೋಸ್ ಎಲ್ಲ ಕ್ಲಿಯರಾಗಿ ಮಾಡಲಿಲ್ಲ. ಇನ್ನು ಪೂರ್ತಿಯಾಗಿ ವಿಡಿಯೋ ನೋಡಿದರೆ ನೀವು ಇಷ್ಟು ಕೆಲಸಗಳೆಲ್ಲ ಒಬ್ಬರೇ ಮಾಡ್ತೀರಾ ಅಂದ್ಬಿಟ್ಟು ಕಮೆಂಟ್ ಹಾಕ್ತೀರಾ. ಅಷ್ಟು ಕೆಲಸಗಳಿರುತ್ತೆ ಈ ಹಬ್ಬ ಆಗಲಿ ಪೂಜೆ ಆಗಲಿ ಅನ್ನೋದು. ಈಗ ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲ ಆಗಿದ ನಂತರ ಈಗ ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಯಾವಾಗ್ಲೂ ಅಷ್ಟೇ ಲಕ್ಷ್ಮೀ ರಂಗೋಲಿನೇ ಹಾಕ್ಕೊಳ್ತಾ ಇದ್ದೆ, ಬಟ್ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕದಾಗೆ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಟೈಮ್ ಬೇರೆ ಆಗೋಗ್ಬಿಡುತ್ತೆ. ನಾವು ಎಷ್ಟೇ ಫಾಸ್ಟಾಗಿ ಕೆಲಸ ಮಾಡ್ತೀವಿ ಅಂದ್ರೂ ಒಂದು ಬೇಗ ಪೂಜೆ ಮುಗಿಸ್ಕೊಂಡ್ರೇ ಸಮಾಧಾನ, ಇಲ್ಲಾಂದರೆ ಲೇಟಾಗೋಗ್ಬಿಟ್ರೆ ಅಂತೂ ಒಂಥರ ಹಿಂಸೆ ಆಗುತ್ತೆ, ಇಷ್ಟೆಲ್ಲ ಮಾಡಿದ್ರೂ ಲೇಟ್ ಆಯ್ತಲ್ಲ ಅಂತ. ಅದಕ್ಕೋಸ್ಕರ ಎಷ್ಟೇ ಫಾಸ್ಟಾಗಿ ಕೆಲಸ ಮಾಡಿದ್ರೂ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಸಿಂಪಲಾಗಿ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ಹಾಕ್ಕೊಂಡಷ್ಟು ಬೇಗನೆ ಕೆಲಸ ಆಗುತ್ತೆ ಅಂದ್ಬಿಟ್ಟು. ಸರಿ, ಈಗ ರಂಗೋಲಿ ಎಲ್ಲ ಹಾಕ್ಕೊಂಡಿದ ನಂತರ ಇನ್ನು ಲಕ್ಷ್ಮಿ ಎಲ್ಲ ಕುಂಡ್ರಿಸ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ನಾನು ಹೋದ ವರ್ಷ ಎಲ್ಲ ಏನು ಮಾಡಿಬಿಟ್ಟಿದ್ದೆ ಅಂದರೆ, ಹಿಂದಿನ ದಿನ ಅಂದರೆ ನಮ್ಮ ಮನೇಲಿ ಗುರುವಾರ ವಾರ ಬಂದುಬಿಟ್ಟು ಆ ಗುರುವಾರದ ದಿನವೇ ನಾನು ಪೂಜೆ ಮುಗಿಸ್ಕೊಳ್ತಾ ಇದ್ದೆ. ಅಂದರೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಳ್ತಾ ಇದ್ದೆ. ಗುರುವಾರ ಒಂದೊಂದು ಸಿಂಪಲಾಗಿ ಹೂವು ಇಟ್ಕೊಂಡು ಪೂಜೆ ಮುಗಿಸ್ಕೊಳ್ತಾ ಇದ್ದೆ. ಆಗ ಶುಕ್ರವಾರ ಲಕ್ಷ್ಮೀ ಕೂರಿಸ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಉಳಿತಾ ಇತ್ತು ಅಷ್ಟೇ, ತುಂಬ ಬೇ ಸ್ವಲ್ಪ ಬೇಗನೆ ಆಗ್ತಾಯಿತ್ತು ಅಂದ್ಕೊಳ್ಬೋದು. ಇವತ್ತು ಹಂಗಾಗಲಿಲ್ಲ, ಯಾಕಂದರೆ ನಿಮ್ಮ ಹಿಂದಿನ ದಿನ ಸ್ವಲ್ಪ ಕೆಲಸ ಎಲ್ಲ ಜಾಸ್ತಿ ಇರೋ ಕಾರಣಕ್ಕೆ ಪೂಜೆನೂ ಮಾಡ್ಕೊಳ್ಳಿಲ್ಲ.
ಈಗ ಕಳಶ ಎಲ್ಲ ಮನೆ ಕಳಶ ಎಲ್ಲ ಕುಂಡ್ರಿಸ್ಬಿಟ್ಟು ಆನಂತರ ಇನ್ನು ಲಕ್ಷ್ಮಿ ಕೂರಿಸ್ಬೇಕು. ಈಗ ಸ್ನಾನ ಎಲ್ಲ ಆಗಿ ಈಗ ನಾನು ಕೂಡ ಸ್ಯಾರಿ ಹಾಕ್ಕೊಂಡು ಬಂದಿದ್ದಾಯಿತು. ಫಸ್ಟು ಫ್ರಿಡ್ಜಲ್ಲಿ ಹೂವುಗಳೆಲ್ಲ ತಂದಿಟ್ಟಿದ್ನಲ್ಲ, ಅದನ್ನೆಲ್ಲನೂ ತೆಗೆದು ಈಚೆ ಇಟ್ಕೊಳ್ತಾ ಇದ್ದೀನಿ. ಇನ್ನು ಕಾಯಿ ಎಲೆ ಎಲ್ಲನೂ ತೊಗೊಂಡು ಬಂದಿದ್ದೆ. ಇನ್ನು ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ನಮ್ಮ ಮನೆ ಹತ್ರ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ, ಅಂದರೆ ಸ್ವಲ್ಪ ದೂರನೇ. ನಾನು ನಾನು ಇದೇ ಫಸ್ಟ್ ಹೋಗ್ತಾ ಇರೋದು ಆ ದೇವಸ್ಥಾನಕ್ಕೆ. ಸರಿ, ಅಲ್ಗೂ ಪೂಜೆ ಸಾಮಾನೆಲ್ಲ ಬೇಕಲ್ವ, ಎಲ್ಲನೂ ಒಂದೇ ಸಲಿನೇ ತರಿಸ್ಕೊಂಬಿಟ್ಟಿದ್ದೀನಿ. ಇನ್ನು ಹೂವು ಆಗಲಿ ಪ್ರತಿಯೊಂದಾಗಲಿ ಇನ್ನು ಹೂವು ಜೋಡಿಸಿ ಪೂಜೆ ಮಾಡೋದು ಅಷ್ಟೇ ಇರೋದು. ಇನ್ನು ನೈವೇದ್ಯಕ್ಕೆ ಅಂದ್ಬಿಟ್ಟು ಇವತ್ತು ಪೊಂಗಲ್ ಮಾಡ್ಕೊಳ್ತಾ ಇದ್ದೀನಿ. ಪೊಂಗಲ್ ಅಂದರೆ ನಾರ್ಮಲಾಗಿ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಇನ್ನು ಅದಕ್ಕೋಸ್ಕರ ಪೂರ್ತಿ ಪೊಂಗಲ್ ರೆಸಿಪಿಯನ್ನು ತೋರಿಸ್ಲಿಕ್ಕೆ ಹೋಗಿಲ್ಲ. ಇನ್ನು ಮನೆ ಕಳಶದ ಚೊಂಬು ಮತ್ತು ಲಕ್ಷ್ಮಿ ಕೂರಿಸ್ತೀವಲ್ಲ, ಆ ಕಳಶದ ಚೊಂಬಿಗೆಲ್ಲ ನೀರೆಲ್ಲ ತುಂಬ್ಕೊಂಡಿದ್ದೀನಿ. ಇನ್ನು ಇದನ್ನೆಲ್ಲ ನಾನು ದೇವ್ರ ಮನೆಯಲ್ಲೇ ರೆಡಿ ಮಾಡ್ಕೊಳ್ತಾ ಇದ್ದೆ. ಬಟ್ ನಿಮಗೆ ಕ್ಲಿಯರಾಗಿ ಕಾಣಿಸಲ್ಲ, ಯಾಕಂದರೆ ನಾನು ದೇವ್ರ ಮನೇಲಿ ಕ್ಯಾಮ್ರಾ ಇಟ್ಕೊಂಡು ಸ್ಟ್ಯಾಂಡೆಲ್ಲ ಇಡೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಸ್ವಲ್ಪ ಇಕ್ಕಟ್ಟಾಗುತ್ತೆ ಅಂದ್ಬಿಟ್ಟು ನಾನು ಅಡುಗೆ ಮನೆಯಲ್ಲೇ ಯಾವ ಥರ ಎಲ್ಲ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ಮನೆ ಕಳಶದ್ದು ಇಡ್ ಕಳಶ ಇಡ್ತೀವಲ್ಲ ಚಿಕ್ಕ ಪ್ಲೇಟು, ಇನ್ನು ಲಕ್ಷ್ಮಿ ಇಡೋದು ದೊಡ್ಡ ಪ್ಲೇಟಲ್ಲಿ ಇಡ್ತಾ ಇದ್ದೀನಿ. ಯಾಕಂದರೆ ಕ್ಲೀನಾಗಿ ಕುಂಡ್ರಿಸ್ಬೇಕು, ಒಂದು ಚೂರು ಕದಲಬಾರ್ದು ಅನ್ನೋ ಕಾರಣಕ್ಕೆ. ಇನ್ನು ಅಕ್ಕಿ ಒಂದು ಐದು ಇಡಿ ಹಾಕ್ಕೊಳ್ತಾ ಇದ್ದೀನಿ. ಎರಡು ಪ್ಲೇಟ್ಗೂ ಐದೈದು ಇಡಿ ಹಾಕ್ಕೊಂಡು ಅದರ ಮೇಲೆ ಲಕ್ಷ್ಮೀ ರಂಗೋಲಿ, ಓಂ, ಸ್ವಸ್ತಿಕ್ ಇದನ್ನಿಷ್ಟನ್ನು ಕೈಯಲ್ಲೇ ಬರ್ಕೊಂಡು ಅದಾದಮೇಲೆ ಮಣೆ ಮೇಲೆ ದೇವ್ರ ಮ ದೇವ್ರ ಮನೆಯಲ್ಲಿ ಮಣೆ ಮೇಲೆ ಪ್ಲೇಟ್ನ ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಹೂವು ಎಲ್ಲ ಹಾಕಿದ ನಂತರ ಕಳಶದ ಚೊಂಬನ್ನ ಇಡ್ತೀನಿ. ಮನೆ ಕಳಶದ ಚೊಂಬಿಗೆ ನಾನು ಜಾಸ್ತಿ ಏನು ನೀರಿಗೆಲ್ಲ ಹಾಕ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಅದು ನಾನು ಅವಾಗಿಂದ ಏನು ಜಾಸ್ತಿ ನಡೆಸ್ಕೊಂಡು ಬಂದಿಲ್ಲ. ಇನ್ನು ಅರಿಶಿನ ಕುಂಕುಮ ಹೂವು ಹಾಕ್ಕೊಳ್ತೀನಿ ಅಷ್ಟೇ, ಅದು ಬಿಟ್ಟು ಬೇರೆ ಏನೂ ಹಾಕ್ಕೊಳಕ್ಕೆ ಹೋಗಲ್ಲ. ಒಂದು ರೂಪಾಯಿ ಕಾಯಿನ್ ಹಾಕ್ತೀನಿ, ಸಾರಿ ಒಂದು ರೂಪಾಯಿ ಕಾಯಿನ್ ಹಾಕ್ತೀನಿ. ಇನ್ನು ದ್ರಾಕ್ಷಿ ಗೋಡಂಬಿ ಅದೇನೂ ಹಾಕ್ಲಿಕ್ಕೆ ಹೋಗಲ್ಲ. ಇನ್ನು ಮಾಮೂಲಿಯಾಗಿ ಕಳಶನ ಕುಂಡ್ರಿಸ್ಬಿಟ್ಟು ಇನ್ನು ದೇವ್ರ ಫೋಟೋಕ್ಕೆಲ್ಲ ಹೂವು ಹಾಕ್ಕೊಳ್ತಾ ಇದ್ದೀನಿ. ನಾನು ಫಸ್ಟ್ ಯಾವಾಗಲೂ ಅಷ್ಟೇ ದೇವ್ರ ಫೋಟೋಕ್ಕೇ ಹೂವು ಹಾಕ್ಬಿಡ್ತಾ ಇದ್ದೆ, ಯಾಕಂದರೆ ನಮ್ಮದು ಸ್ವಲ್ಪ ಹಿಂದೆ ಇದೆ, ಮೆಟ್ಲು ಮುಂದೆ ಕೊಟ್ಬಿಟ್ಟಿದ್ದಾರೆ. ಇನ್ನು ದೇವ್ರ ಫೋಟೋ ಎಲ್ಲ ಬಂದು ಸ್ವಲ್ಪ ಹಿಂದೆ ಇದೆ. ಇನ್ನು ಕಳಶ ಎಲ್ಲ ಇಟ್ಟಿದ ಮೇ ಇಟ್ಟ ಮೇಲಂತೂ ಅದ್ರ ಮೇಲೆ ಹತ್ತಿ ಹಾಕ್ಲಿಕ್ಕಂತೂ ಆಗಲ್ಲ. ತುಂಬ ಜನ ಹೇಳಿದ್ರಿ ಚೇರ್ ಹಾಕ್ಕೊಂಡು ಹಾಕ್ಬೋದಲ್ಲ ಅಂತ. ಚೇರ್ ಹಾಕ್ಕೊಂಡ್ರು ಮೆಟ್ಲು ಮುಂದೆ ಬಂದಿರೋದ್ರಿಂದ ಚೇರ್ ಹಾಕಿದ್ರೂ ದೇವ್ರ ಫೋಟೋ ಹೆಟ್ಕಲ್ಲ, ಹೈಟ್ ಇರುತ್ತೆ ಮತ್ತು ಕೈ ಸಾಲಲ್ಲ ಮುಂದೆ ಇಡೋದಕ್ಕೆ. ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದ ನಂತರ, ಅಂದರೆ ಮನೆ ದೇವ್ರದ್ದೆಲ್ಲ ರೆಡಿ ಆಗಿದ ನಂತರ ಈ ಕಡೆ ಪೊಂಗಲಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅಕ್ಕಿ ಹೆಸರು ಬೇಳೆ ಚೆನ್ನಾಗಿ ತೊಳ್ಕೊಂಡು ಮಾಮೂಲಿಯಾಗಿ ಕೂಗಕ್ಕೆ ಇಟ್ಕೊಂಡ್ಬಿಡ್ತೀನಿ ಅಷ್ಟೇ. ಇದು ಕೂಗಿದ ತಕ್ಷಣ ಈ ಕಡೆ ಬೆಲ್ಲನ ಕರಗಿಸ್ಬಿಟ್ಟು ಮಿಕ್ಸ್ ಮಾಡಿ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಕರ್ದು ಹಾಕೋದಷ್ಟೇ. ಹಾಗೆಯೇ ಈಗ ಮಲ್ಲಿಗೆ ಹೂವು ತೊಗೊಂಡು ಬಂದಿದ್ದೆ. ಅಂದರೆ ಈ ಟೈಮಲ್ಲಿ ಒಂದೆರಡು ದಿನಕ್ಕೆ ಮುಂಚೆನೇ ಹೋಗಿ ನಾನು ಮಾರ್ಕೆಟ್ಗೆ ಹೋಗಿ ತೊಗೊಂಡು ಬಂದಿದ್ದೆಲ್ಲ. ಮಲ್ಲಿಗೆ ಹೂವು, ಕನಕಾಂಬ್ರ ಹೂವು ಎಲ್ಲ ರೇಟ್ ತುಂಬ ಕಮ್ಮಿ ಇತ್ತು. ಮಲ್ಲಿಗೆ ಹೂವು ಅಂತೂ ಬಿಡಿ ಹೂವು ತೊಗೊಂಡಿದ್ರೆ ಯಾರನ್ನೋ ಜೊತೇಲಿದ್ದರೆ ಕಟ್ಬಿಡ್ಬೋದಾಗಿತ್ತು, ಯಾಕಂದರೆ ಕೆ ಜಿ ಬಂದು ಇನ್ನೂರೈವತ್ತು ಅಷ್ಟೇ. ಇನ್ನು ಕಟ್ಟಿರೋದು ಉಂಡೆ ಮಾಡಿಟ್ಟಿರ್ತಾರೆ, ಇದರಲ್ಲಿ ಹತ್ತು ಮೊಳ ಇತ್ತು ಅಂತ ಹೇಳಿದ್ರು, ಬಟ್ ಬರೀ ಏಳೇ ಮೊಳನೇ ಇದ್ದಿದ್ದು. ಬರೀ ಎಷ್ಟಿತ್ತು ಅಂದರೆ ಆ ಉಂಡೆ ಪೂರ್ತಿಯಾಗಿ ನೂರೈವತ್ತು ರೂಪಾಯಿ ತೊಗೊಂಡ್ರು. ವರ್ತ್ ಅನ್ನಿಸ್ತು, ಯಾಕಂದರೆ ರಿಸ್ಕ್ ಆಗುತ್ತೆ ಬಿಡಿ ಹೂವು ತೊಗೊಂಡೆಲ್ಲ ಕಟ್ಟೋದ್ರಿಂದ. ಇನ್ನು ಕನಕಾಂಬ್ರನೂ ಅಷ್ಟೇ ನೂರು ಗ್ರಾಮ್ ನಲ್ವತ್ತಿತ್ತು, ನೂರು ಗ್ರಾಮ್ ತೊಗೊಂಡಿದ್ದೆ ಆಗಿತ್ತು ಅಷ್ಟೇ. ಇನ್ನು ಮನೆ ದೇವ್ರಿಗೆಲ್ಲ ರೆಡಿ ಮಾಡಿದ ನಂತರ ಇನ್ನು ಲಕ್ಷ್ಮೀ ಕೂರಿಸ್ತೀವಲ್ಲ, ಆ ಕಳಶ ಚೊಂಬಿಗೆ ನಾನು ದ್ರಾಕ್ಷಿ, ಗೋಡಂಬಿ, ಒಂದು ಸ್ವಲ್ಪ ಏಲಕ್ಕಿ, ಹಾಗೆಯೇ ಖರ್ಜೂರ ಎಲ್ಲ ಹಾಕ್ಕೊಂಡು ಒಂದು ರೂಪಾಯಿ ಕಾಯಿನ್ ಹಾಕ್ಕೊಂಡು ಅರಶಿನ, ಕುಂಕುಮ, ಹೂವು ಹಾಕ್ಕೊಂಡು ಇಷ್ಟನ್ನು ಹಾಕ್ಕೊಂಡು ನಂತರ ಎಲೆ ಒಂದು ಐದು ಎಲೆ ಇಟ್ಬಿಟ್ಟು ಕಾಯಿನ ಇಡ್ತಾಯಿದ್ದೀನಿ. ನಿಮಗೆ ಬೇಕು ಅಂದರೆ ಲಕ್ಷ್ಮಿ ಮುಖವಾಡ ಇಟ್ಕೊಬೋದು, ಯಾಕಂದರೆ ಈಗ ಎಲ್ಲರ ಮನೇಲೂ ಲಕ್ಷ್ಮಿ ಮುಖವಾಡ ಇದ್ದೇ ಇರುತ್ತೆ. ಇಲ್ಲಾಂದರೆ ಬರೀ ಕಾಯಿ ಇಟ್ಕೊಂಡು ಕೂಡ ನಾವು ಹಂಗೇನೆ ಪೂಜೆ ಮಾಡ್ಕೊಳ್ಬೋದು. ಇದಕ್ಕೇನು ವೈಭವದಿಂದನೇ ಪೂಜೆ ಮಾಡಬೇಕು ಅಂತ ಏನಿಲ್ಲ, ನಮ್ಮ ಹತ್ರ ಎಷ್ಟಿರುತ್ತೋ ಅಷ್ಟರಲ್ಲಿ ಪೂಜೆ ಮಾಡಿದ್ರೆ ಸಾಕಷ್ಟೇ. ಇನ್ನು ಲಕ್ಷ್ಮಿ ಮುಖವಾಡ ಎಲ್ಲ ಇಟ್ಟಿದ ನಂತರ ಇದಕ್ಕೆ ಕೆನೆಗೆಲ್ಲ ಅರಶಿನ ಮತ್ತು ಕುಂಕುಮ ಎಲ್ಲ ಇಡ್ತಾ ಇದ್ದೀನಿ. ಹಾಗೆಯೇ ಇವತ್ತು ಬ್ಲೌಸ್ ಪೀಸ್ನ ಸುಮ್ಮನೆ ಹಂಗೆ ಮೇಲೆ ಹಾಕ್ಬಿಟ್ಟು ಹೂವು ಮುಡಿಸ್ತಾ ಇದ್ದೆ ಇಷ್ಟು ವರ್ಷನೂ. ಬಟ್ ಇವಾಗ ನನ್ನ ತಂಗಿ ಹೇಳ್ಕೊಟ್ಲು, ಈ ಥರ ಕ್ಲೀನಾಗಿ ಕಳಶಕ್ಕೆ ಒಂಥರ ಬ್ಲೌಸ್ ಪೀಸಲ್ಲೇ ಸ್ಯಾರಿ ಉಡ್ಸೋ ಥರ ಕಾಣುತ್ತೆ, ಮಾಡಿ ನೋಡು ಅಂತ. ಏನಿಲ್ಲ, ಕ್ಲೀನಾಗಿ ನೆರಿಗೆ ಹಿಡಿದ್ಬಿಟ್ಟು ಮಧ್ಯಕ್ಕೆ ಕರೆಕ್ಟಾಗಿ ತೊಗೊಂಡು ಕಳಶದ ಚೊಂಬಿಗೆ ಸುತ್ಕೊಂಡ್ಬಿಟ್ಟು ಕ್ಲೀನಾಗಿ ಮಧ್ಯಕ್ಕೆ ಒಂದು ಪಿನ್ ಹಾಕ್ಕೊಂಡ್ರೆ ಆಯಿತು. ಪಿನ್ ಅಥವಾ ನಿಮಗೆ ಕಟ್ಟಬೇಕು ಅಂದರೆ ಟೇಪಲ್ಲಿ ಕೂಡ ಕಟ್ಕೊಬೋದು. ಪಿನ್ ಹಾಕ್ಕೊಂಡ್ರೆ ಬೆಟರ್, ಯಾಕಂದರೆ ತುಂಬ ದಪ್ಪ ಇರಲ್ವಲ್ಲ, ಚಿಕ್ಕದಾಗಿರುತ್ತೆ. ಪಿನ್ ಹಾಕ್ಕೊಂಡು ಈ ಥರ ಕ್ಲೀನಾಗಿ ನೆರಿಗೆನೆಲ್ಲ ಹರಡ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿ ಒಳ್ಳೆ ಸೀರೆ ಉಟ್ಟಂಗೆ ಕಾಣ್ತಾಯಿತ್ತು, ಒಳ್ಳೆ ಪುಟ್ಟದಾಗಿ ಕಾಲು ಮಡ್ಚ್ಕೊಂಡು ಕೂತಿದ್ದಾರೇನೋ ಲಕ್ಷ್ಮಿ ಅನ್ನೋ ಥರ ಇತ್ತು. ಇನ್ನು ಸೊಂಟಕ್ಕೆ ಅಂದ್ಬಿಟ್ಟು ಕ್ಲೀನಾಗಿ ಒಂದು ಡಾಬಿನ ಹಾಕ್ಕೊಂಡ್ರೆ ಆಯಿತು. ಇದೆಲ್ಲ ಆಗಿದ ನಂತರ ಮಲ್ಲಿಗೆ ಹೂವಿನಲ್ಲಿ ಒಂದು ಹಾರ ಹಾಕ್ಕೊಂಡೆ. ಸ್ವಲ್ಪ ಸೇವಂತಿಗೆ ಹೂವನ್ನು ಕ್ಲೀನಾಗಿ ಹಿಂದೆ ಇಟ್ಟೆ, ಚೆನ್ನಾಗಿ ಕಾಣುತ್ತೆ ಸೇವಂತಿಗೆ ಹೂವು ಇಟ್ಟರೆ ಅಂದ್ಬಿಟ್ಟು. ಇನ್ನು ಕಿವಿಗೆ ಓಲೆ ಎಲ್ಲ ಹಾಕಿದ ನಂತರ ಏನೇ ಹಾಕಿದ್ರೂ ಮಲ್ಲಿಗೆ ಮತ್ತು ಕನಕಾಂಬ್ರದ ಕಾಂಬಿನೇಷನ್ನೇ ಕಾಂಬಿನೇಷನ್ನು. ಒಂದು ಇಲ್ಲ ಅಂದರೂ ಒಂದು ಇಟ್ಟರು ಮಿಸ್ ಆದಂಗಿರುತ್ತೆ, ಎರಡೂ ಜೊತೇಲಿ ಇಟ್ಟರೆ ಅಂತೂ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಸಿಂಪಲ್ಲಾಗಿ ಹೂವು ಹಾಕಿದ್ದೀನಿ, ಜಾಸ್ತಿ ಏನು ಹೂವು ಹಾಕ್ಲಿಕ್ಕೆ ಹೋಗಿಲ್ಲ. ಜಾಸ್ತಿ ಹಾಕ್ದಷ್ಟು ಲಕ್ಷ್ಮಿ ಅಷ್ಟು ಚೆನ್ನಾಗಿ ಕಾಣಲ್ಲ, ಏನೋ ಒಂಥರ ತುಂಬ್ಕೊಂಡಂಗಿರುತ್ತೆ. ನಾನು ಯಾವಾಗಲೂ ಅಷ್ಟೇ ಸಿಂಪಲಾಗಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಒಂದು ಹಾರ, ಒಂದು ಕನಕಾಂಬ್ರದ ಹೂವು, ಯಾವುದನ್ನ ಒಂದೊಂದು ಇಟ್ಟರೆ ಆಯಿತು ಅಂದ್ಬಿಟ್ಟು. ಈಗ ಅದರದ್ದು ತಾಳಿ ಇತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಫಸ್ಟೇ ಹಾಕಬೇಕಾಗಿತ್ತು, ನಾನು ಮರ್ತೋಗ್ಬಿಟ್ಟಿದ್ದೆ. ಸರಿ, ಪೂಜೆಗೆ ಮುಂಚೆನೇ ನೆನಪಾಯ್ತಲ್ಲ ಅಂದ್ಬಿಟ್ಟು. ಇನ್ನು ತಾಳಿ ಅಂದರೆ ನಾನು ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಡ್ತೀನಲ್ಲ, ಅದೇ ತಾಳಿನೇ ವಾಶ್ ಮಾಡಿಬಿಟ್ಟು ಮತ್ತೆ ಅದಕ್ಕೆ ಅರಿಶಿನ ಎಲ್ಲ ಹಾಕ್ಬಿಟ್ಟು ಈಗ ಮತ್ತೆ ದೇವ್ರಿಗೆ ಹಾಕ್ತೀನಿ ಅಷ್ಟೇ. ಈಗ ಲಾಸ್ಟಲ್ಲಿ ನಾನು ಅರಿಶಿನ ಕುಂಕುಮ ಎಲ್ಲ ಕೆನ್ನೆಗೆ ಇಟ್ಟಿದ್ದೆ, ಬಟ್ ಹಣೆಗೆ ಇಟ್ಟಿರಲಿಲ್ಲ, ಯಾಕಂದರೆ ಹೂವು ಎಲ್ಲ ಮುಡಿಸ್ಬೇಕಾದ್ರೆ ಸ್ವಲ್ಪ ಬಿದ್ದೋಗುತ್ತೆ, ಕೈ ತಾಗುತ್ತೆ ಅನ್ನೋ ಕಾರಣಕ್ಕೆ. ಈಗ.
ಕುಂಕುಮ ಎಲ್ಲ ಕ್ಲೀನಾಗಿಟ್ಟು ಆ ಮೇಲೆ ಕುಂಕುಮ ಇಟ್ಟನಲ್ಲ ನಾನು, ಅದಿಟ್ಟ ಮೇಲೆ ಲಕ್ಷ್ಮಿಗೆ ಪೂರ್ತಿ ಕಳೆ ಬಂದ್ಬಿಡ್ತು. ಒಂಥರ ಮುದ್ದು ಮುದ್ದಾಗಿ ನಗ್ನಗ್ತಾ ಇರೋ ಥರ ಕಾಣ್ತಾಯಿದ್ರು ಲಕ್ಷ್ಮಿ ಮಾತ್ರ. ಅದೇನೋ ಗೊತ್ತಿಲ್ಲ, ಆ ರೆಡಿ ಆಗೋವರೆಗೂ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ. ಅಂದರೆ ನಾರ್ಮಲ್ ಒಂದು ಗೊಂಬೆ ರೀತಿ ಅನಿಸುತ್ತೆ. ಪೂಜೆಗೆಲ್ಲ ರೆಡಿಯಾಗಿ ಹೂವು ಇಟ್ಟು ಎಲ್ಲ ಆಗಿ ಇನ್ನೇನು ಕಡ್ಡಿ ಹಚ್ಚಿ ದೀಪ ಹಚ್ತೀವಿ ಅನ್ನೋ ಟೈಮಲ್ಲಂತೂ ದೇವ್ರು ಎದ್ದು ಬರ್ತಾ ಇದೆ ಅನ್ನೋ ಥರನೇ ಆಗೋಗ್ಬಿಡುತ್ತೆ. ಇನ್ನು ರಂಗೋಲಿ ಎಲ್ಲ ಹಾಕ್ಕೊಂಡಿದ್ದೆ. ಇನ್ನು ಹೊಸ್ಲಿಗೆ ಅರಿಶಿನ ಕುಂಕುಮ ಸ್ನಾನ ಮಾಡಿದ್ಮೇಲೆ ಹಾಕ್ಕೊಳ್ಳೋಣ, ಕುಂಕುಮ ಎಲ್ಲ ಇಡೋಣ ಅಂದ್ಬಿಟ್ಟು ಈಗ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಲ್ಲ. ಈಗ ಟೈಮ್ ಬಂದು ಕರೆಕ್ಟಾಗಿ ಐದು ಕಾಲಾಗಿದೆ. ಇನ್ನು ನಿಧಾನಕ್ಕೆ ನೆಮ್ಮದಿಯಿಂದ ಪೂಜೆ ಮುಗಿಸ್ಕೊಳ್ಬೋದು. ಇನ್ನು ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಕೊಂಡಿದ್ದ ನಂತರ ರಾತ್ರಿಯೇ ಬುದ್ಧ ಎಲ್ಲ ತೊಳೆದಿಟ್ಟಿದ್ದೆ. ಇದಕ್ಕೆ ಹೂವು ಎಲ್ಲ ಹಾಕಿ ಡೆಕೋರೇಟ್ ಮಾಡೋಣ ಅಂದ್ಬಿಟ್ಟು ನೈಟೇ ಮಾಡ್ಬೋದಾಗಿತ್ತು, ಬಟ್ ಒಂದೇ ಸಮ ಬೇಡ ಅಂದ್ಬಿಟ್ಟು ಬೆಳಗ್ಗೆ ಎದ್ದು ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಆರ್ಟಿಫಿಷಿಯಲ್ಲು ಹೂವು ಎಲ್ಲ ಬರುತ್ತೆ ಇದರಲ್ಲಿ ಇಡೋದಕ್ಕೆ ಬುದ್ಧಕ್ಕೆ, ತಗೊಳ್ಳೋಣ ಅಂದ್ಕೊಳ್ತೀನಿ. ಅದೇನೋ ನನಗೆ ಒಂದೊಂದು ಸಲ ತಗೊಳ್ಳೋಣ ಅಂದ್ಕೊಳ್ತೀನಿ, ಒಂದೊಂದು ಸಲ ಬೇಡ ಅನ್ನಿಸ್ಬಿಡುತ್ತೆ, ಆ ಥರ ಆಗುತ್ತೆ. ಏನಿದ್ರೂ ಒರ್ಜಿನಲ್ ಹೂವನೇ ಒರ್ಜಿನಲ್ ಹೂವು ಅನಿಸುತ್ತೆ ಅಲ್ವಾ. ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಬೇಗ ನೆಲ ಒಣಗೋಗ್ಬಿಟ್ಟಿದೆ ಅಂದರೆ ಅಷ್ಟು ಬೇಗ ನೆಲ ಒಣಗೋಗ್ಬಿಟ್ಟಿದೆ. ಒಂಥರ ಈ ಪೇಂಟ್ ಹೊಡೆದ್ಮೇಲಂತೂ ವೈಟ್ ವೈಟ್ ಕಾಣೋದಕ್ಕೆ ಅಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ. ಅದನ್ನು ತೆಗೆಸ್ಬೇಕು ಅಂತ ಇದ್ದೀವಿ, ಅದು ಯಾವಾಗ ತೆಗೆಸ್ತೀನಂತ ಗೊತ್ತಿಲ್ಲ. ಹಾಗೆಯೇ ಈಗ ಪೊಂಗಲೆಲ್ಲ ಬೆಲ್ಲ ಎಲ್ಲ ಮಿಕ್ಸ್ ಮಾಡಿದ ನಂತರ ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಎಲ್ಲ ಮಿಕ್ಸ್ ಮಾಡಿ ತುಪ್ಪದಲ್ಲಿ ಹುರ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನು ನೈವೇದ್ಯಕ್ಕೆ ಪ್ರಸಾದ ಕೂಡ ರೆಡಿ ಆಯಿತು. ಐದೂವರೆಗೆ ಎಲ್ಲನೂ ಕೂಡ ರೆಡಿಯಾಗೋಗಿದೆ. ಇನ್ನು ಪೂಜೆ ಮುಗಿಸ್ಕೊಂಡ್ರಾಯ್ತು. ಇನ್ನೊಂದು ಹದಿನೈದು ನಿಮಿಷ ಅಷ್ಟೇ ಪೂಜೆ. ಇನ್ನು ಅಷ್ಟೊತ್ತರ ಎಲ್ಲ ಓದೋಕ್ಕೆ ಒಂದು ಹತ್ತು ನಿಮಿಷ, ಇನ್ನು ನಾರ್ಮಲ್ ಪೂಜೆ ಮಾಡೋದಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ಹಾಗೆ ಹೋಗ್ಬಿಡುತ್ತೆ, ಹಾಫ್ ಆನ್ ಅವರ್ ಅಂದ್ಕೊಳ್ಳಿ. ಅದೆಲ್ಲದಕ್ಕಿಂತ ಮುಂಚೆ ಫಸ್ಟು ನಾನು ತುಳಸಿ ಗಿಡಕ್ಕೆ ಪೂಜೆ ಮುಗಿಸ್ಕೊಳ್ತಾ ಇದ್ದೀನಿ. ಅರಿಶಿನ ಕುಂಕುಮ ಎಲ್ಲ ಮತ್ತೆ ಹಚ್ಚಿ ದೀಪ ಹಚ್ಬಿಟ್ಟು ಆನಂತರ ಒಂದು ಹೂವು ಇಟ್ಟು ಕಡ್ಡಿ ಹಚ್ಚಿ ಕರ್ಪೂರ ಹಚ್ಚಿದ್ರೆ ಆಯಿತು. ಪ್ರತಿಯೊಂದಕ್ಕೂ ಅಷ್ಟೇ, ಮೊದಲು ಯಾವ ಯಾವುದೇ ಹಬ್ಬ ಮಾಡಬೇಕು ಅಂದ್ರೂ ಫಸ್ಟು ನಾನು ಮಾಡ್ಕೊಳ್ಳೋದು ತುಳಸಿ ಗಿಡ, ಆಮೇಲೆ ಹೊಸ್ಲಿಗೆ ಮಾಡಿಕೊಂಡು, ಆಮೇಲೆ ಮನೆ ದೇವರು, ಆಮೇಲೆ ನಾವು ಇಟ್ಟು ಈಗ ಇಡ್ತೀವಲ್ಲ ಲಕ್ಷ್ಮೀ ಗಣೇಶ ಯಾವ ದೇವರು ಇಡ್ತೀವೋ ಆ ದೇವ್ರಿಗೆ ಲಾಸ್ಟಲ್ಲಿ ಪೂಜೆ ಮುಗಿಸ್ಕೊಳ್ಬೇಕಾಗುತ್ತೆ. ಅದೆಲ್ಲದಕ್ಕಿಂತ ಮುಂಚೆ ಗಣೇಶನ ಪೂಜೆ ಮಾತ್ರ ಮುಗಿಸ್ ಮಾಡಿಕೊಳ್ಳೇಬೇಕು. ಯಾಕಂದರೆ ಗಣೇಶ ಹಬ್ಬ ಮಾಡಿದ್ರೂ ಅಷ್ಟೇ ಫಸ್ಟು ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಆ ಗಣೇಶ ಪೂಜೆ, ಮನೆ ಗಣೇಶನ ಪೂಜೆ ಮುಗಿಸ್ಕೊಂಡು ಆಮೇಲೆ ನಾವು ಇಡ್ತೀವಲ್ಲ ಆ ಗಣೇಶನ ಇಟ್ಕೊಂಡ್ರೆ ಹಾಗೆ, ಅಂದರೆ ಆ ಗಣೇಶನ ಪೂಜೆ ಮುಗಿಸ್ಕೊಳ್ಬೇಕಾಗುತ್ತೆ.
ಈಗ ಹೊಸ್ಲಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ನಾನು ಸಿಂಪಲ್ಲಾಗೆ ಮಾಡ್ಕೊಂಡಿದ್ದೀನಿ. ಇನ್ನೂ ಚೆನ್ನಾಗಿ ಮಾಡ್ಕೊಬೇಕು ಅಂದರೆ ಇದಕ್ಕೆ ಎಲೆ, ಅಡಿಕೆ, ಬಾಳೆಹಣ್ಣೆಲ್ಲ ಇಟ್ಬಿಟ್ಟು ಕೂಡ ಪೂಜೆ ಮುಗಿಸ್ಕೊಳ್ಬೋದು. ನಾನು ಸಿಂಪಲಾಗಿ ಮಾಡಿಕೊಂಡು ಆನಂತರ ಮನೆ ದೇವರಿಗೆ ಪೂಜೆ ಮುಗಿಸ್ಕೊಳ್ತಾ ಇದ್ದೀನಿ. ಇನ್ನು ಮನೆ ದೇವ್ರಿಗೂ ಅಷ್ಟೇ ಲೈಟಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ದೇವರಿಗೆ ಒಂದು ಹೂವು ಇಟ್ಬಿಟ್ಟು ಆನಂತರ ದೀಪ ಎಲ್ಲ ಹಚ್ಚಿದ್ರೆ ಆಯಿತು. ಅದನ್ನೆಲ್ಲ ಮುಗಿಸ್ಕೊಂಡೆ. ಯಾಕಂದರೆ ಪ್ರತಿ ಸಲಿನೂ ನಾನು ಮನೆ ದೇವ್ರ ಪೂಜೆ ಮಾಡೋದು ತೋರಿಸೇ ತೋರಿಸಿರ್ತೀನಿ ನಿಮಗೆ. ಅದಕ್ಕೋಸ್ಕರ ತುಂಬ ಲೆಂತಿ ಆದರೆ ನಿಮಗೂ ಬೋ ಬೇಜಾರಾಗ್ಬಿಡುತ್ತೆ ಅನ್ನೋದಕ್ಕೆ ಈ ಥರ ತೋರಿಸಿದಷ್ಟೇ. ಇನ್ನು ಮನೆ ದೇವರಿಗೆ ಆರತಿ, ಕಡ್ಡಿ, ಕರ್ಪೂರ ಎಲ್ಲ ಬೆಳಗಿದ ನಂತರ ಇನ್ನು ನೈವೇದ್ಯಕ್ಕೂ ಬಾಳೆಹಣ್ಣೆಲ್ಲ ಇಟ್ಟಿದ್ದೀನಿ. ಇನ್ನು ಕ್ಲೀನಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡಿದ ನಂತರ ಮನೆಯಲ್ಲಿ ಪ್ರಶಾಂತವಾಗಿರಬೇಕು. ಯಾವುದೇ ಥರ ಗಲಾಟೆ ಆಗಲಿ, ಕಿರ್ಚೋದಾಗಲಿ ಏನೂ ಮಾಡ್ಕೊಳ್ಬಾರ್ದು. ನೆಮ್ಮದಿಯಿಂದ ಪೂಜೆ ಮುಗಿಸ್ಕೊಳ್ಬೇಕಾಗುತ್ತೆ. ಇನ್ನು ಕೆಲವರಂದರೂ ಪೂಜೆ ಮಾಡ್ತಾ ಮಾಡ್ತಾ ಕಿರ್ಚೋದು, ಬೈಯೋದು, ಎದ್ದಿಲ್ಲ ಮಕ್ಕಳನ್ನ ಅಂತ ಕಿರ್ಚೋದು ಅದೆಲ್ಲ ಮಾಡ್ತಾರೆ. ದಯವಿಟ್ಟು ಅದನ್ನು ಮಾಡ್ಲಿಕ್ಕೆ ಹೋಗಬಾರ್ದು. ನಿಧಾನಕ್ಕೆ ಪೂಜೆ ಆಗ್ತಾ ಇದ್ದಂಗೆ ನಿಧಾನಕ್ಕೆ ಹೇಳಿದ್ರೆ ಆಯಿತು. ಈಗ ಪೂಜೆ ಎಲ್ಲ ಆಗ್ತಾ ಇದೆ. ಇದೆಲ್ಲ ಆದಮೇಲೆ ನಾನು ನಿಮಗೆ ಸಿಗ್ತೀನಿ. ಇನ್ನು ಪೂಜೆ ಎಲ್ಲ ಮುಗ್ದಿದ ನಂತರ ಕಡ್ಡಿ ಎಲ್ಲ ಬೆಳಗಿದ ನಂತರ ಈಗ ಕಾಯಿ ಒಡೆದು ಆನಂತರ ಮಂಗಳಾರತಿ ಮಾಡಬಾರ್ದು. ಫಸ್ಟ್ ಅಷ್ಟೋತ್ತರ ಮಾಡ್ಕೊಂಬಿಟ್ಟು ಆನಂತರ ಮಂಗಳಾರತಿ ಮಾಡ್ಕೊಬೋದು. ನಿಮ್ಗೆ ಹೆಂಗೆ ಅನ್ನಿಸ್ತೋ ಹಂಗೆ ಮಾಡ್ಕೊಳ್ಬೋದು. ಮಂಗಳಾರತಿ ಮಾಡಿಬಿಟ್ಟನ್ನ ಅಷ್ಟೋತ್ತರ ಮಾಡ್ಬೋದು, ಅಷ್ಟೋತ್ತರ ಮಾಡೋ ಬಿಟ್ಟನ್ನ ಮಂಗಳಾರತಿ ಮಾಡ್ಬೋದು. ಇನ್ನು ಕಾಯಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಮೂರು ಸಲ ಇಳೆ ತೆಗಿಬೇಕು ಲಕ್ಷ್ಮಿಗೆ. ಇಳೆ ತೆಗೆದ ನಂತರನೇ ಪೂ ಕಾಯಿ ಒಡೆದು ಆನಂತರ ಆ ಮಂಗಳಾರತಿಯನ್ನು ಮಾಡಿ ಇಲ್ಲ ಅಷ್ಟೋತ್ತರನ ಮಾಡ್ಬೋದು. ಈಗ ನಾನು ಇಳೆ ಎಲ್ಲ ತೆಗೆದು ಕಾಯೆಲ್ಲ ಒಡೆದಿದ್ದ ನಂತರ ನಾನು ಅಷ್ಟೋತ್ತರ ಮಾಡಿಕೊಂಡು ಲಾಸ್ಟಿಗೆ ಮಂಗಳಾರತಿ ಮುಗಿಸ್ಕೊಳ್ತೀನಿ. ಈಗ ಪೂಜೆ ಎಲ್ಲ ಮುಗಿಸ್ಕೊಂಬರ್ತೀನಿ, ಆಮೇಲೆ ನಿಮಗೆ ಸಿಗ್ತೀನಿ.
ಶತನಾಮಾವಳಿಃ. ॐ ಪ್ರಕೃತ್ಯೈ ನಮಃ. ॐ ವಿಕೃತ್ಯೈ.
ಆಮೇಲೆ ಕೆಲವರು ಅಂದ್ಕೊಬೋದು ಹೂವಿನಲ್ಲೇ ಅರ್ಚನೆ ಮಾಡಬೇಕಾ ಅಂತ. ಹೂವಿನಲ್ಲೂ ಕೂಡ ಮಾಡ್ಕೊಬೋದು ನೀವು, ಅರ್ಶಿನ ಕುಂಕುಮದಲ್ಲೂ ಕುಂಕುಮದ ಅರ್ಚನೆ, ಅರ್ಶಿನದ ಅರ್ಚನೆ ಕೂಡ ಮಾಡ್ಕೊಳ್ಬೋದು. ಬಟ್ ಒಂದ್ಸಲಿ ಹೂವಿನಲ್ಲಿ, ಒಂದ್ಸಲಿ ಕುಂಕುಮದ ಅರ್ಚನೆ, ಯಾವ ಥರ ಬೇಕಾದರೂ ನೀವು ಮಾಡ್ಕೊಳ್ಬೋದು. ಇದೇ ಮಾಡ್ಕೊಬೇಕು ಅದೇ ಮಾಡ್ಕೊಬೇಕಲ್ಲ, ನಿಮ್ಮ ಅನುಕೂಲ ಯಾವುದಿರುತ್ತೋ ಅದು ಮಾಡ್ಕೊಬೋದು. ಪೂಜೆ ಎಲ್ಲ ಆಗಿದ ನಂತರ ನಮ್ಮ ಲಕ್ಷ್ಮಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರಲ್ವ ನೋಡೋಕ್ಕೆ, ಎರಡು ಕಣ್ಣು ಸಾಲ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ. ಇದೆಲ್ಲ ಮುಗಿಸ್ಕೊಂಡಿದ ನಂತರ ಲಾಸ್ಟಿಗೆ ಲಾಸ್ಟ್ಗೆ ಇನ್ನೊಂದ್ಸಲಿ ನಮಸ್ಕಾರ ಹಾಕ್ಕೊಂಡಿದ ನಂತರ ನನ್ನ ಹಸ್ಬೆಂಡು ಕೂಡ ಫ್ರೆಶ್ ಆಗಿ ಬಂದರು. ಹಾಗೆಯೇ ನಾನು ಪ್ರತಿ ಹಬ್ಬದಲ್ಲೂ ಏನೇನೋ ಒಂದು ಇಂಪಾರ್ಟೆಂಟ್ ಪೂಜೆ ಮಾಡಿದಾಗ ಲಾಸ್ಟಲ್ಲಿ ಮನೇಲಿ ಅಂದರೆ ದೊಡ್ಡೋರು ಅನ್ನೋದು ಈಗ ಅವರೇ ಇರೋದಲ್ವ, ಅವ್ರ ಹತ್ರ ಆಶೀರ್ವಾದ ತೊಗೊಳ್ತೀನಿ. ಇದು ಅವಾಗಿಂದ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀನಿ. ಈಗ ಇದೆಲ್ಲ ಮುಗಿಸ್ಕೊಂಡಿದ ನಂತರ ಒಂದು ಹತ್ತು ನಿಮಿಷ ದೇವ್ರ ಮನೇಲೇ ಕುತ್ಕೊಂಡಿದ್ದೆ. ಹಾಗೆಯೇ ಇವತ್ತು ತಿಂಡಿಗೆ ಅಂದ್ಬಿಟ್ಟು ಹಿಂದಿನ ದಿನವೇ ನಿಮ್ಗೆ ಗೊತ್ತಾದಂಗೆ ದೋಸೆಗೆ ಇಡ್ಲಿಗೆ ರುಬ್ಬಿಟ್ಟಿದ್ದೆ. ಅಂದರೆ ಒಂದ್ಸಲಿ ದೋಸೆಗೆ ರುಬ್ಕೊಳ್ಳಿ, ಇಡ್ಲಿಗೆ ರುಬ್ಕೊಳ್ಳಿ, ಎರಡಕ್ಕೂ ಆಗೋ ಥರ ಮಾಡ್ಕೊಳ್ತೀನಿ. ಈಗ ಕ್ಲೀನಾಗಿ ಉಬ್ಬಿ ಬಂದಿದೆ. ಇನ್ನು ಡಿವೈಡ್ ಮಾಡಿಬಿಟ್ಟು ದೋ ಒಂದು ಅರ್ಧ ಎತ್ತಿಟ್ಬಿಡ್ತಾ ಇದ್ದೀನಿ, ನೆಕ್ಸ್ಟ್ ಡೇಗೆ ದೋಸೆ ಮಾಡಿ ನೆಕ್ಸ್ಟ್ ಡೇಗೆ ದೋಸೆ ಮಾಡ್ಕೊಳ್ಳೋಣ ಅಂತ. ಇನ್ನು ಇಡ್ಲಿ ಮಾಡ್ಕೊಂಬಿಡೋಣ. ಹಾಗೆಯೇ ಹಿಂದಿನ ದಿನ ಸಂಜೆನೇ ಅಷ್ಟೇ ನಾನು ಮಸೊಪ್ಪು ಸಾಂಬಾರು ಮಾಡಿದ್ದೆ. ಬಟ್ ಅದು ಯಾರೂ ನೆಟ್ಟಗೆ ತಿಂದೇ ಇರಲಿಲ್ಲ, ಬರೀ ಸ್ನ್ಯಾಕ್ಸ್ ಅದು ಇದು ತಿನ್ಕೊಂಡು ಊಟ ಬೇಡ ಅಂತ ಅಂದಿದ್ದರು. ಸರಿ, ಇವಾಗ ನಾನು ಅದೇ ಸಾಂಬಾರಿಗೇ ಇಡ್ಲಿಗಳು ಮಾಡ್ಕೊಂಬಿಡ್ತಾಯಿದ್ದೀನಿ. ಯಾಕಂದರೆ ಇನ್ನು ಮಲಗಿದ್ದೆ ನಾನು ರಾತ್ರಿ ಹನ್ನೆರಡುವರೆಗೆ, ಎದ್ದಿದ್ದು ಎರಡೂವರೆಗೆ. ನಿದ್ದೆ ಸಾ ಅಂದರೆ ನಿದ್ದೆ ಬರ್ತಾ ಇದೆ, ಲೈಟಾಗಿ ತಲೆನೋವು ಸ್ಟಾರ್ಟ್ ಆಗ್ತಾಯಿದೆ. ಇನ್ನು ಮಕ್ಕಳಿಗೆ ಏನೇನು ಬೇಕೋ ಎಲ್ಲ ಮಾಡಿ ಕಳಿಸಿ ಒಂದೆರಡು ಅವರನ್ನು ಮಲ್ಕೊಂಡ್ಬಿಟ್ಟು ಆಮೇಲೆ ಎದ್ದೊಳ್ಳೋಣ ಅಂತ. ಇಲ್ಲಾಂದರೆ ಸಮಾಧಾನ ಇರಲ್ಲ, ಇನ್ನು ಆ್ಯಕ್ಟಿವ್ ಆಗಿರೋಕ್ಕಂತೂ ಚಾನ್ಸ್ ಇರಲ್ಲ. ಇನ್ನು ಸಂಜೆ ಅಷ್ಟು ಮಲ್ಕೊಂಡು ಎದ್ದೆ, ಒಂದೆರಡು ಅವರ್ ಚೆನ್ನಾಗಿ ನಿದ್ದೆ ಮಾಡಿ ಎದ್ದಿದ ನಂತರ ಇನ್ನು ಮತ್ತೆ ಕಸ ಎಲ್ಲ ಗುಡಿಸಿ ಇನ್ನೊಂದ್ಸಲ ಕ್ಲೀನಾಗಿ ಪಾತ್ರೆ ಯಾವುದು ಇಲ್ದಿರ ಮಾಡಿಕೊಂಡು ಒಂದು ಐದು ಮುಕ್ಕಾಲಷ್ಟೊತ್ತಿಗೆ ಮತ್ತೆ ದೀಪ ಹಚ್ಕೊಂಡಿದ್ದಾಯಿತು. ದೀಪ ಎಲ್ಲ ಹಚ್ಚಿದ ನಂತರ ನಾನು ಅಬ್ಸರ್ವೇ ಮಾಡಿರಲಿಲ್ಲ. ನಾನು ವಿಡಿಯೋ ಎಡಿಟಿಂಗ್ ಮಾಡಬೇಕಾದ್ರೇ, ಅಂದರೆ ಎಡಿಟಿಂಗಲ್ಲೂ ನಾನು ಅಬ್ಸರ್ವ್ ಮಾಡಲಿಲ್ಲ, ವಾಯ್ಸ್ ಕೊಡಬೇಕಾದ್ರೇ ನೋಡಿದ್ದು. ದೇವರು ಬಲಗಡೆಯಿಂದ ಹೂವು ಕೊಟ್ಟಿದ್ದೆ, ಅದಂತೂ ನೋಡಿ ತುಂಬ ಖುಷಿ ಆಯಿತು. ನೋಡಿ ನನಗೆ ಈಗ ಅಬ್ಸರ್ವ್ ಮಾಡಿಕೊಂಡೆ ನೋಡಿದ್ದು ತುಂಬ ಖುಷಿ ಆಯಿತು. ಸರಿ, ಇದನ್ನೆಲ್ಲ ಮುಗಿಸ್ಕೊಂಡಿದ ನಂತರ ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. ಇನ್ನು ದೇವಸ್ಥಾನದಲ್ಲಂತೂ ಒಂದೂವರೆ ಅವರ್ ಆಗೇ ಹೋಯಿತು. ಇನ್ನು ಮಹಾಮಂಗಳಾರತಿ ಎಲ್ಲ ಆಗಿ ಮುಗಿಸ್ಕೊಂಡು ಮನೆಗೆ ಬಂದು ನನ್ನ ಫ್ರೆಂಡ್ಸ್ನೆಲ್ಲ ಕರೆದಿದ್ದೆ ಅರಶಿನ ಕುಂಕುಮಕ್ಕೆ. ಅವ್ರನ್ನೆಲ್ಲ ಕೊಟ್ಬಿಟ್ಟು ಒಂದು ಮೂರು ಜನಕ್ಕೆ ಕೊಟ್ಟರೆ ಸಾಕು. ಸ್ಟಾರ್ಟಿಂಗಿಂದ ಏನು ತುಂಬ ಜನಕ್ಕೆ ಕೊಡಲೇಬೇಕು ಅಂತ ಇಲ್ಲ, ಒಂದು ಮೂರು ಜನಕ್ಕೆ ನಿಮ್ಗೆ ಗೊತ್ತಿರೋರು ಕ ಕೊಟ್ಟರೆ ಆಯಿತು. ಇದೆಲ್ಲ ಆದಮೇಲೆ ಒಂಬತ್ತುವರೆ ಮೇಲೆ ನಾನು ಅಂದರೆ ಕೆಂಪು ನೀರನ್ನ ಆರತಿ ಮಾಡಿಬಿಟ್ಟು ಒಂದು ಸ್ವಲ್ಪ ದೃಷ್ಟಿ ಎಲ್ಲ ಆಗಿರುತ್ತಲ್ವ ನಮ್ಮ ಲಕ್ಷ್ಮಿಗೆ, ದೃಷ್ಟಿ ಎಲ್ಲ ತೆಗೆದುಬಿಟ್ಟು ಆನಂತರ ಈ ಕೆಂಪು ನೀರನ್ನ ನಾನು ಇಷ್ಟು ದಿನ ನೆಲದಲ್ಲಿ ಉಯ್ದು ಬಿಡ್ತಾಯಿದ್ದೆ. ಎಲ್ಲರೂ ಹೇಳ್ದಾಗ ನಾನು ನೆಲದಲ್ಲಿ ಉಯ್ತಾಯಿದ್ದೆ. ಬಟ್ ನನಗೆ ಗೊತ್ತಿರೋರು ಹೇಳಿದ್ರು ನೆಲದಲ್ಲಿ ಉಯ್ಬಾರ್ದು, ಯಾಕಂದರೆ ಅದು ದೇವ್ರಿಗೆ ತೆಗೆದಿರೋ ಆರತಿ, ಯಾವುದೇ ನಮ್ಮ ಮನೆ ಹತ್ರ ಇರೋ ಗಿಡಕ್ಕೆ ಹಾಕಿ ಏನೂ ಆಗಲ್ಲ, ಅದು ಒಳ್ಳೆಯದು ಅಂತ. ಮನುಷ್ಯರಿಗೆ ತೆಗಿಯೋದು ಮಾತ್ರ ನೆಲಕ್ಕೆ ಹಾಕಬೇಕು, ಇನ್ನು ದೇವ್ರಿಗೆ ತೆಗಿಯೋದೆಲ್ಲ ನೆಲಕ್ಕೆ ಹಾಕ್ಬಾರ್ದು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಇದನ್ನೆಲ್ಲ ಗಿಡಕ್ಕೆ ಹಾಕ್ಕೊಂಡೆ. ಹಾಗೆಯೇ ಕೆಂಪು ನೀರನ್ನ ಸ್ವಲ್ಪ ದೇವ್ರಿಗೆ ಹಣೆಗಿಟ್ಟೆ, ದೃಷ್ಟಿಯೆಲ್ಲ ಹೋಗಲಿ ಅಂತ. ಇನ್ನು ಈ ಕರ್ಪೂರ ಎಲ್ಲ ಉರಿತಾ ಇದೆಯಲ್ಲ ಅದನ್ನು ಬಾಗ್ಲ ಹತ್ರನೇ ಇಟ್ಬಿಟ್ಟು ಸೈಡ್ಗೆ ಇನ್ನು ಕೆಂಪು ನೀರನ್ನ ಗಿಡಕ್ಕೆ ಹಾಕಿದ್ದಾಯಿತು. ಇಲ್ಲಾಂದರೆ ನೀವು ತುಪ್ಪದಲ್ಲಿ ಅಂದರೆ ತುಪ್ಪದ ಆರತಿ ಕೂಡ ಮಂಗಳಾರತಿ ಮಾಡ್ಕೊಳ್ಬೋದು, ಅಂದರೆ ಸಾರಿ ಕೆಂಪು ಆರತಿ ಮಾಡ್ಕೊಬೋದು. ಇದೆಲ್ಲ ಆಗಿದ ನಂತರ ನಾನು ಫಸ್ಟೇ ಕದಲಿಸ್ಕೊಂಡಿದ್ದೆ, ಅಂದರೆ ವಿಡಿಯೋ ಮಾಡ್ಕೊಂಡು ಕದಲಿಸೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಫಸ್ಟೇ ಕದಲಿಸ್ಕೊಂಡಿದ್ದ ನಂತರ ಈಗ ನಿಮಗೋಸ್ಕರ ಇದನ್ನು ಮತ್ತೆ ತೋರಿಸ್ತಾ ಇದ್ದೀನಿ. ಏನಿಲ್ಲ, ಮೂರು ಸಲ ಕ್ಲೀನಾಗಿ ಎರಡು ಕೈಯಲ್ಲೂ ಲಕ್ಷ್ಮಿನ ನಮಸ್ಕಾರ ಮಾಡಿಕೊಂಡು, ಯಾವಾಗಲೂ ನಮ್ಮ ಮನೇಲಿ ಇದೇ ಥರ ನೆಲೆಸಮ್ಮ ಅಂತ ಕೇಳಿಬಿಟ್ಟು ಮೂರು ಸಲ ಬಲಗಡೆಗೆ ಫಸ್ಟ್ ಬಲಗಡೆಗೆ ತಿರುಗಿಸ್ಕೊಂಡು ಆಮೇಲೆ ಎಡಗಡೆಗೆ ಬಲಗಡೆಗೆ ಮೂರು ಸಲ ತಿರುಗಿಸಿದ್ರಾಯಿತು. ಇಷ್ಟೇ ಇವತ್ತಿನ ಶುಕ್ರವಾರದ ಪೂಜೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆಯೇ ಇದನ್ನು ಇವಾಗ ಕದಲಿಸಿದ್ದೀನಿ, ನೆಕ್ಸ್ಟ್ ಟೈಮ್ ಶನಿವಾರ ಎಲ್ಲ ತೆಗಿತೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.